ಅಮ್ಮ ಸುಮ್ಮನಿರಮ್ಮ, ನಮ್ಗೆ ಹಾಕ್ಬೇಕಮ್ಮ, ಸುಮ್ಮನಿರಕಾಯ್ಕೊ. ನಿನ್ಗೆ ಅದೇನು ಕೇಸ್ ಹಾಕ್ಸ್ತೀನಿ ಹಂಗೆ ಹಿಂಗೆ ಅಂತ ಇದೆಯಲ್ಲ. ಅವ ಆಂಟಿ ಹಾಕಿದ್ರೆಷ್ಟು ಬಿಟ್ರೆಷ್ಟು ಕೇಸ ನಿನ್ಗ್ಯಾಕೆ? ಸುಮ್ಮನಿರು, ನಮ್ಗೆ ಏನು ಮೊದಲೇ ನಮ್ಗೆ ಆಚಾರ ಸರಿಲ್ಲ. ಅಲ್ಲ ಕಂಚಿನು, ನಾನೇನು ಹೋಗಿದ್ನಾ ಕರೆಯಕ್ಕೆ? ನೀನು ಒಳ್ಳೆ ಚೆನ್ನಾಗಂತ ಇದೀಯ. ಅವಳಾಗ ಅವಳು ಬಂದು ನಮಗೋಸ್ಕರ. ನಾನು ಹೇಳೋದೊಂದು ಚಿನ್ನು, ಈಗ ನಾವೇ ಸಹಾಯ ಮಾಡ್ತೀವಿ ಅಂತ ಹೋಗಿದ್ದಿಲ್ಲ. ಅವಳೇ ಹಿಂಗೆ ನನ್ ಕಷ್ಟ ಆಗದೆ ಹಿಂಗೆ ಸಹಾಯ ಮಾಡಿ ಅಂತ ಬಂದಾಗ ನಾವು ಮಾಡ್ಲೇಬೇಕಲ್ವ ಮಗ? ಅಮ್ಮ ಹಂಗಲ್ಲ, ನಿಂಗಮ್ಮ ಗೊತ್ತಾರ ಸುಮ್ಮನೆ ಅದಳವಮ್ಮ. ಆಮೇಲೆ ಸುಮ್ಕಿರು ಸರಿಯಾಗಿ ಮಾಡ್ತಾಳೆ. ಅವಳಿಗೆ ಹೆಂಗ್ ಗೊತ್ತಾದದು ನಿಂಗಮ್ಮನ್ಗೆ? ಅವಳಿಗೆ ಯಾರು ಹೇಳಕ್ ಹೋದಾರು? ಸುಮ್ ಕುತ್ಕೊ ನೀನು, ತಲೆಗೆಡ್ಸ್ಕೊಬೇಡ. ನಮ್ಗೇನು ಅವ್ರ ಅಪ್ಪನ ಆಸ್ತಿ ಅವಳು ತಕತಾಳಪ್ಪ, ನಮ್ಗೇನು ಏನು ನಮ್ಗೆ ಆದ ಅಷ್ಟೋ ಇಷ್ಟು ನಮ್ಮ ಕೈಲಾದ ಸಹಾಯ ಮಾಡ್ಬೇಕು. ಅಷ್ಟು ಬಿಟ್ರೆ ನಮ್ಗೆ ಯಾಕವ ಅವೆಲ್ಲವ? ಅದಕ್ಕೆ ನಾನು ಹೇಳ್ತಾರೆ ನಮ್ಗೆ ಯಾಕೆ ಸುಮ್ಮನೆ ಇರು ತೆಪ್ಕೆ ಅಂತ. ಅಲ್ಲ ಕಂಚಿನು, ನಾನು ಹೇಳೋದೊಂದು, ಈ ನಿಂಗಮ್ಮ ಏನು ಸಹಾಯ ಮಾಡಿದಾಳೆ ನಮಗೆ? ಏನು ಮಾಡಿದಾಳೆ ಹೇಳು? ಅದೇ ಹೊಸದಂಟೆ ಸಹಾಯ ಮಾಡಿದ್ರೆ ಸಂಘ ಕಾಸು ಅದು ಇದು ಅನ್ಕೊಂಡು ಏನಾರು ಇದು ಮಾಡ್ತಾಳೆ, ಕರ್ದಿ ಬಾವಣಿಸ್ತಾಳೆ, ಬೇಕಾದಂಗೆ ಕೊಡ್ತಾಳೆ, ಏನು ಬೇಕಾದಂಗೆ ಅದೇ ದುಡ್ಡು ಕಾಸು ಏನಾದ್ರು ಒಂದು ಸಹಾಯಕ್ಕೆ ಬೇಕು ಅಂದ್ರೆ ಇಸ್ಕೋಬೋದು. ಇವಳು ಹಿಂಗೆ ಮೂಗುನ್ ಮುಸ್ರನ್ನು ಕೊಡಕ್ಕಿಲ್ಲ ಅವಳು. ಅವಳು ಅವಳು ತಗೋ, ಅವಳೇನು ಸುಮ್ ಕುತ್ಕೋ. ಜಸದಂಟಿಗೆ ಸಹಾಯ ಮಾಡದ ತಗೊಳ್ಳಂತೆ ನಮ್ಗೇನು. ಅಯ್ಯೋ ಹಂಗಲ್ಲ ಕಣಮ್ಮ, ಗೊತ್ತಿತ್ತಾದ್ರೆ ನಿಂಗಮ್ಮ ಸುಮ್ಮನೆ ಬಿಟ್ಟದ ನಿನ್ನ ಅಂತ. ಅವಳಿಗೆ ಹೆಂಗ್ ಗೊತ್ತಾದದು? ಅವಳಿಗೆ ಹೆಂಗ್ ಗೊತ್ತಾದದು? ಇವಳು ಮನೆ ಜೀತ ಆಳ ನಾನು, ಅವಳು ಇವಳು ಅನ್ನಕ್ಕೆ. ನಿಂಗಮ್ಮ ಯಾವ ಯಾವಾಗ ಬಂದಮ್ಮ? ಬಮ್ಮ ಬಾ ಕುತ್ಕೋ. ಅಯ್ಯ ನೀನ್ ಹೇಗೆ ತೆಗಿಸ್ ಬೆಂಕಿ ಕಾ ನೀನ ಏನ್ ನಾಟಕ ಆಡ್ತಿದ್ದೀನಿ ನಾಟಕ ನೀನು? ನಿನ್ನು ನಿಂಗಮ್ಮನ್ಗೆ ಏನ್ ಗೊತ್ತಾದದು ಅನ್ಕೊಬಿಟ್ಟಿದ್ಯಾ? ಹಾ, ನಾನ್ ಸುದ್ದಿ ಏನ್ ಮಾತಾಡ್ತಿದ್ದೆ ನೀನು? ಅಯ್ಯೋ ಅಮ್ಮ, ನಾನೇ ಯಾವಾಗಮ್ಮ ಮಾತಾಡ್ತೀನಿ ನಿಂಗಮ್ಮ? ಏಯ್ ನೀನು ಸರಿ ಬಿಡು ಅಮ್ಮ, ಬಾ ಬಾ ಕುತ್ಕೋ ಬಾ. ಆ, ಮಗ ಅಜ್ಜಿ ಕಾಪಿ ಮಾಡಿ ಕೊಡಗು. ಕಾಪಿ ಕಾರ್ದಂಗ್ ಬಂದಿದ್ದಾನ ಕಾಪಿ ಮುಡ್ಸ್ಕೊಂಡ್ ಕುಡಿಯಕ್ಕೆ? ಆ ಸುಮಾರು ನಾಟಕ ಆಡ್ತೀಯಲ್ಲ ನೀನು. ನೀನು ಪರವಾಗಿಲ್ಲ ಕಡೆ, ನೀನುವೇ ಏನೋ ಅನ್ಕೊಂಡಿದ್ದೆ ನಿನ್ನ. ಆ ಯಾವ ಥರ ಬುದ್ಧಿ ಕಲ್ತಾಳ ನೋಡು, ಹುಷಾರು. ಅಲ್ಲ ಏನು ಏನ್ ನೀನು ಏನ್ ನಡೆಸ್ತಾ ನೀನು ಅಂತ ಯಾ ಸದ್ಯ ಕೈಲಿ ಕೇಸ್ ಹಾಕ್ಸಕ್ ನಿಂತಿದ್ಯಾ ನಿನ್ ಕೇಸ? ಪರವಾಗಿಲ್ಲ ಮೇಲೆ ನೀನುವೇ ಸುಮಾರಾಗೆ ಇದೆಯೇ? ಅಲ್ಲ ಕಣಮ್ಮ, ನಾನೇ ನಮ್ಮ ಯಾವಾಗಮ್ಮ ಕೇಸ್ ಹಾಕ್ಸಕ್ ಹೋಗಿದೆ? ಅಲ್ಲ ಕಣ್ಣೆ, ನಿನ್ಗೂ ಅವಳಿಗೆ ಏನೇ ಬರ? ಅಮ್ಮ ಯಾಸದಿ ಯಾವಾಗ ಬಂದಿದ್ಲಿ? ಯಾಕಮ್ಮ ಹಿಂಗ್ ಮಾತಾಡಿಯ ನೀನು? ನೇ ನಿನ್ ಮುಳ್ಳಾಟ ನಂಗೇನು ಗೊತ್ತಿಲ್ಲ ಅನ್ಕೋಬೇಡ. ನಿನ್ನಂತಳು ಎಷ್ಟು ಜನ ನೋಡಿದ ನಾನು, ಸರಿಯಾ? ಜಾಸ್ತಿ ಮಾತ್ಕೆ ಬೇಡ, ಮುತ್ತೆ ಬಾಯ ಕಂಡಿಡ್ಕತ್ತೆ ಲೋಪರ್ ಮುಂಡೆ. ಮೊದಲು ನಿನ್ನ ಮನೆ ಯಾರ ನೋಡ್ಕೊಂಡೆ ನೀನು, ನಿನ್ನ ಮನೆ ಕರೆಕ್ಟ್ ಆಗಿರೋದು ನೋಡ್ಕೊಂಡೆ ಗುರ್ಸಟ್ಟೆ ನೀನು. ಬೇರೆ ಮನೆ ಏನೇ ಸರ್ ಮಾಡ್ಕೋದಿ ನೀನು? I ಲೋಪರ್ ಮುಂಡೆ, ಕೇಸ್ ಹಾಕ್ಸಕ್ ನಿಂತಿದ್ದೆ ಕೇಸ? ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನಿನ್ ಬುದ್ಧಿ ಗೊತ್ತು ಕಣೆ ಅಲ್ಲವಾ? ನೇ ನಿನ್ನ ನೀನು ಮಾತ್ರ ನಾನು ಸುಮ್ಮನೆ ಬಿಟ್ಕೊಡಕ್ಕೆ ನಮ್ಮ ಮನೆ ಸುದ್ದಿಗಿದ್ದಿಗೆ ಬಂದ್ರೆ ನೀನು. ಅವ್ಳು ಕಂಡಿದ್ದ ಲಾಯರ್ಗೆ ಇರಲ್ಲನೇ ಲಾಯರ್ ಪತ್ತೆ ಮಾಡ್ಕೊಡಕ್ ಬಂದಿದ್ಲೇನೋ ಮಾಡ್ಕೊಡ್ಬೋವ ಅಂತ ಕರೆಯಕ್ಕೆ. ನೀನೇನಾರೆ ನೀನು ಕೇಸ್ ಉಪಾಸು ಅಂತ ಅವಳಿಗೆ ಸಪೋರ್ಟ್ ಮಾಡಿದ್ರು ಮಾತ್ರ ನಿನ್ನ ಮಾತ್ರ ಸುಮ್ಮನೆ ಬಿಟ್ಕೊಡಕ್ಕೆ ನಾನು. ನೀನು ನಿಂಗಮ್ಮ ಇನ್ನೊಂದು ಮಕ ನೋಡಿ ನೋಡ್ಬೇಕಾಯ್ತದ ನೀನು, ಹುಷಾರು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಅಕ್ಕ. ಅಲ್ಲ ಕಂಡ್ರೆ ಎಷ್ಟು ಮನೆ ಹಾಳು ಮಾಡಿದಿರ ನೀವು? ಆದರೆ ಒಂದು ಸಂಸಾರ ಸರಿ ಮಾಡಕ್ ನೋಡ್ಬೇಕು ಹೊರ್ತು ಮನೆ ಹಾಳು ಮಾಡೋದಲ್ಲ. ಮನೆ ಹಾಳು ಮಾಡೋ ಬುದ್ಧಿ ಹಸಿ ಕಮ್ಮಿ ಮಾಡೋದು ನೀನು. ನಿನ್ನ ಮನೆನಾರು ಉದ್ಧಾರ ಆಯ್ತದೆ. ಓ ಅಜ್ಜಿ, ನಮ್ಮಮ್ಮ ಏನ್ ಮಾಡ್ತು ಅಂತ ಹಿಂಗ್ ಮಾತಾಡಿದ್ರಿ ನೀವು? ಸರಿ ಬಿಡಿ ನೀವೇ. ಕುತ್ಕಲೆ ಬಾಯಿ ಮುಚ್ಕೊಂಡು. ನಿನ್ ಜನ್ಮಕ್ಕೆ ಬೆಂಕಿ ಕಾಂದಾರು ಹೊಣೆ ಹೋಗು ಹೋಗಿ ನಿನ್ ಗಂಡ ಮನೆ ಅಮ್ಮ ಬಾಟ ಮಾಡೋಕೆ ಫಸ್ಟು, ಆಮೇಲೆ ಬಂದು ಹೇಳುವೆ ನೀನು ನನಗೆ. ನನಗೆ ಹೇಳಕ್ ಬಂದ್ರೆ ನನಗೆ ಬುದ್ಧಿಯೇ ಇವಳ್ಕ ಬುದ್ಧಿ ಹೇಳ್ಸ್ಕೋಬೇಕು ನಾನು. ಸರಿ ಬಿಡಮ್ಮ, ನಾನೇ ನಮ್ಮ ಮಾಡ್ದೆ ಇದಕ್ಕಮ್ಮ. ಏನ್ ಮಾಡ್ಬೇಕು? ಏನ್ ಮಾಡಿಯ ನೀನು? ಏನ್ ಮಾಡಿದ ನೀನು? ಏನ್ ಮಾಡಿದಾನು ಏನ್ ಮಾಡಿದಾನು ಅಂದ್ರೆ ಏನ್ ಮಾಡಕ್ಕದ ನೀನು? ಏನ್ ಮಾಡಿ ಅದೇನ್ ಮಾಡು ನೋಡ್ತೀನಿ ನಾನುವೇ. ಅಯ್ಯೋ ಆಯ್ತು ಸುಮ್ಕಿರ್ ನಿಂಗಮ್ಮ. ಅಲ್ಲ ಕಣಮ್ಮ, ಈಗ ನಮ್ಮೂರ ಅಕ್ಕ ನಮ್ಮೂರ್ ಗೊತ್ತಿರೋಳು ಪರಿಚಯದವಳು ಅನ್ಕೊಂಡು ನಿನ್ ಮಗಳು ಬಂದ್ಲು. ಅವಳಾಗ ಅವಳೇ ಬಂದಿರೋದು, ನಾನು ಕರೆಯಕ್ ಹೋಗಿದ್ದಿಲ್ಲ ಅವಳನ್ನ. ಬಂದಾಗ ನಾವು ಮಾತಾಡ್ಸ್ ಕಳ್ಸ್ಬೇಕಲ್ವಮ್ಮ?
ಓ ಈಗ ಬಂದವ ಏನವ ಎಂತವ ಉಣ್ಣವ ತಿನ್ನವ ಅಂದ. ಬೇಡ ಊಟ ಗೀಟ ನನಗೆ ಏನು ಬೇಡ ಅಂತ ಅಂದ್ಲು. ಹಂಗಂದ್ಮೇಲೆ ಹೋದ್ಲು. ಅಷ್ಟು ಬಿಟ್ರೆ ನಮ್ದು ಏನಿರೋದು? ನಾವ್ಯಾಕೆ ಕೇಸ್ ಹಾಕ್ಸಕ್ ಹೋಗೋ ನಿಮ್ಮ ಮೇಲೆ? ನಮ್ಗೆ ನಾನೇ ಬರ್ ಬಂದಿದ್ದ ನಿನ್ ಕೈಲಿ ಉಗಿಸ್ಕೊಳಕ್ಕೆ ಮನೆ ಬಾಕ್ಲಿಗೆ ಬಂದು ನೈತ ಬನ್ನಿ ಅನ್ಬೇಕನಮ್ಮ. ಹಂಗ ಅನ್ಕೊಂಡು ನಾನು ಮಾತಾಡ್ತೀನಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು? ನಾನೇ ಕೇಸ್ ಹಾಕ್ಸೋಣ ನಿನ್ನ ಮನೆ ಆಸ್ತಿಗೆ ಬದುಕೋ ಅವೆಲ್ಲ ಕಟ್ಟೋ ನನಗೇನಮ್ಮ ಇದೇನಮ್ಮ ಹಿಂಗೆ ಮಾತಾಡಿ ನೀನು? ಓ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ ನೀನುವೇ.
ಮುತ್ನೆ ಬಾಯ ಮುತ್ನೆ ಜಾಸ್ತಿ ಮಾತಾಡ್ಬೇಡ ನೀನು, ಇಳಿಸ್ಬಿಡಣ ಮರುವದಿಯಾ. ಓಣೆ ಮೊದಲು ನಿಂತಿ ತಿಗ ತೊಳ್ಕೊಂಡು ಎಚ್ಕಟ್ಟಾಗಿ ಸಾಲದವ್ರು ಬಂದು ಔತ್ಕೊಂಡು ಇಲ್ಲಿ ಕುಂತಿದ್ಯಾ ನೀನು? ಆ ನಿನ್ನ ಮಕ್ ಬೆಂಕಿಕ ಮೊದ್ಲು ಹೋಗಿ ಕೊಟ್ಟಿರೋ ಸಾರ ತೀರ್ಸೋಗು, ಆಮೇಲೆ ಮಾತಾಡುವೆ. ನೀನೊಬ್ರ ಮನೆ ಸುದ್ದಿಗೆ ಹೋಗುವೆ. ಅಲ್ಲ ನಿನ್ ತಕ್ಕ ನಿನ್ ತಿಕನ ನೀನು ತೊಳ್ಕೊಳಕಾಯ್ತಾರೆ, ಊರ ತಿಕನ ತೊಳಿತೀನಿ ಅಂತೀಯಲ್ಲ ನೀನು? ಹಾ ನಾಚ್ಕೈ ಕೊನಿ ಜನ್ಮಕ್ಕೆ ಹುಷಾರು. ಇನ್ನೊಂದ್ಸತಿ ನನ್ನ ಮನೆ ಸುದ್ದಿಯೋ ನಮ್ಮ ಮನೆ ಸುದ್ದಿಯೋ ಬಂದ್ಗಿಂದ್ರು ಮಾತ್ರ ಸರಿ ಕೆಲಸ ಮಾಡ್ತೀನಿ. ಓಹೋ ಕೇಸ್ ಹಾಕಿದ ತಕ್ಷಣ ಕೊಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ದಾಳೇನೋ. ಹೇಳ್ಕೊಟ್ಟೆ ನೀನು ತಗೋ ತಗೋ ಅಂತ. ಬರೀ ಮನೆ ಹಾಳು ಮಾಡೋ ಬುದ್ಧಿನೇ ತಾನು ನಿಮ್ಗೆ ಕಲ್ತಿರೋದು ನೀವು. ನೀವು ಒಳ್ಳೆ ಬುದ್ಧಿ ಕಲ್ತಿದ್ದೀರಾ ನೀವು?
ಅಲ್ಲಕ್ಕ ನಿಂಗಮ್ಮ ನೀನು ಬಿಡು ಸರಿ ಕತೆ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಅಯ್ಯಮ್ಮ ಹೋಗು ಸುಮ್ಮನೆ, ನಾವ್ ಯಾಕಮ್ಮ ನಿಮ್ಮ ಮನೆ ಸುದ್ದಿಗೆ ಹೋಗವೆ? ನಮ್ಗೇನು ಮಾಡಕ್ಕೆ ಕೆಲಸ ಇಲ್ವಾ? ನಮ್ಮ ಪಾಡು ನಾವು ಇರಕ್ಕೂ ಬಿಡಕ್ಕಿಲ್ವಲ್ರಮ್ಮ ನೀವು? ಈಗ ಬ ಮನೆ ಬಾಕ್ಲಿಗೆ ನಾನೇ ಬಂದ್ರೆ ನೀನು ತಳ್ಬಿಟ್ಟಿಯ ಮಂಗಾರೆ, ತಳ್ಬಿಟ್ಟಿಯ ಹಂಗೆ ಬಂದ್ಲ ಅಂದ್ಬಿಟ್ಟು ಸೇರ್ಸ್ಕೊಂಡು ಕುಣ್ಸ್ಕೊಂಡು ಮಾತಾಡ್ಸ್ಬಿಟ್ಟು ಕಳ್ಸಿನಿ. ಅಷ್ಟು ಬಿಟ್ರೆ ನನಗೇನು? ಯಾರು ಕೇಸ್ ಹಾಕೊಳ್ಳಿ ಏನಾರು ಮಾಡ್ಕೊಳ್ಳಿ, ನನಗೇನ ಮತ್ತೆ ಕಟ್ಕೊಂಡು. ಓ ಅವಳೇನು ನಿನ್ನ ಮಗಳೇನು ಸಣ್ಣ ಮಗು ಬಾ ಗೊತ್ತಾಯ್ತಿಲ್ವ ಅವಳಿಗೆ? ಎಲ್ಲ ಗೊತ್ತಾಯ್ತದೆ. ಹ್ಞೂ ಸರಿ ಕಣಮ್ಮ, ನೀನು ಸರಿಯಾಗಿ ಹೇಳ್ತಿದ್ದಿ ನೀನು.
ಲೇ ನೀನು ಬಾಯ ಕಟ್ಸ್ಬೇಡ ನೀನು ಅನ್ಕುಟೆ, ಸರಿಯಾ? ನೀನು ಮಾತ್ಕೊಳ್ಳ ಕಡ್ಸಕ್ ಬರ್ಬೇಡ ಅನ್ಕುಟೆ. ನಾನೇನು ದಡ್ಡಿಯಲ್ಲ ನಾನು, ನನಗೂ ಒಳ್ಳೇದು ಕೆಟ್ಟದು ಎಲ್ಲ ಅರ್ಥ ಆಯ್ತದೆ. ನಿನ್ನ ಬುದ್ಧಿಗಳ ನನ್ನ ಜೊತೆ ತೋರಕ್ ಬರ್ಬೇಡ ನೀನು, ಸರಿಯಾ? ಮಾತಾಡ್ತಾಳ ಮಾತಾ ನಿನ್ ಜನ್ಮಕ್ಕೆ ಬೆಂಕಿ ಅಕ್ಕ. ಅಲ್ಲ ಯಾವ ಥರದಲ್ಲಿ ನಿಮ್ಮದೇ ಆಡ್ಸ್ಕೊಂಡು ಕುಂತದೆ, ಬೇರೆಯವ್ರದ್ದು ಸರಿ ಮಾಡಕ್ಕೆ ಹೋಯ್ತೀರಲ್ಲ ನೀವು. ಅಲ್ಲ ಅವಳು ಹೇಳ್ಬಿಟ್ಲು ಕೇಸ್ ಹಾಕದ ಅಂದ್ಬಿಟ್ಟು ಇವಳು ಹೋಗ್ಬಿಟ್ಲೇನೋ. ಹಾಕ್ಲಿ ಸುಮ್ಕಿರು ಗೊತ್ತಾಯ್ತದೆ. ಫೋನ್ ಮಾಡಿ ಹೇಳು, ಹೇಳ್ತೀನಿ ಅಂತ ಗೊತ್ತು ನನಗೆ. ನಿಮ್ಮ ಅವ್ವ ಬಂದಿದ್ದು ಕಣವ ಗಲಾಟೆ ಮಾಡಕ್ಕೆ ಅಂತ ಹೇಳ್ತೀಯ ಅಂತ ನಂಗೆ ಚೆನ್ನಾಗಿ ಗೊತ್ತು. ಹೇಳು, ಅಲ್ಲೇ ಹೇಳ್ಬಿಡು. ಯಾವುದೇ ಕಾರಣಕ್ಕೂ ಕೇಸು ಪಾಸು ಅಂತ ಹೋದ್ರೆ ಸತ್ ಕೂಟ ಅಂತ, ಸರಿಯಾ? ಅವಳು ಆ ಕೇಸ್ ಹಾಕಿದ ತಕ್ಷಣ ಏನು ಉಂಕತ್ಕೋವ ನೀನು ಹುಟ್ಟಿದ ಕತೆ ನಿನಗೂ ಅಧಿಕಾರ ಅದ ಅನ್ಬಿಟ್ಟು ಅಲ್ದಿ ಆಸ್ತಿ ಕೊಡ್ತಿದ್ದಿಲ್ಲ ನಾನು. ನನ್ನ ಸೊಸೆ ಹೆಸ್ರಿಗೆ ಬರ್ದೀನಿ ನಾನು, ಅದು ಹೆಂಗೆ ತಗೊಂಡವಳು ನಾನು ನೋಡ್ತೀನಿ, ಸರಿಯಾ? ಅಲ್ಲ ಅವ್ವ ಅಪ್ಪನ ಸೇವೆ ಮಾಡೋಕ್ಕಾಗಿಲ್ಲ, ಅವ್ವ ಅಪ್ಪನ ಇರ್ಸ್ಕೊಳಕ್ಕಾಗಿಲ್ಲ, ಅವ್ವ ಅಪ್ಪಂದು ಆಸ್ತಿ ಬೇಕು ನೋಡಿ ಎಷ್ಟು ಮಟ್ಟಕ್ಕೆ ಅದೇ ಅಂದ್ಬಿಟ್ಟು, ಎಷ್ಟು ಮಟ್ಟ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಹೇಳು ನೀನು. ಊರವ್ರಿಗೆಲ್ಲ ಪುರಾಣ ಹೊಡಿತೀಯೇ, ಊರವ್ರಿಗೆಲ್ಲ ಬುದ್ಧಿ ಹೇಳ್ತೀನಿ ಅಂತೀಯೇ, ಹೇಳಕ್ಕಾಕಿಲ್ವಾ? ಓಹ್ ಅದನ್ನ ಹೇಳ್ಬಿಟ್ಟು ಮನೆ ಬುದ್ಧಿ ಕಲಿದಾನೆ ಬಿಟ್ಟು ಒಳ್ಳೆ ಬುದ್ಧಿ ಕಲ್ತ್ಬಿಟ್ಟು ಸರ್ ಬಂದದ. ಮನೆ ಆಳಿರು ಮನೆ ಆಳ್ ಬುದ್ಧಿನೇ ಕಲಿಯೋದು ಯಾವತ್ತಿದ್ರು ಒಳ್ಳೆ ಬುದ್ಧಿ ಕಲ್ತಾರ? ಹೋಗೋಗು ನಿನ್ನ ಜನ್ಮಕ್ಕೆ ಬೆಂಕಿಕ. ನೀವು ಕಲ್ತಿರೋ ದುರ್ಬುದ್ಧಿಗೆ ನೀವು ಇರೋದೇ ಸಾಕ್ಸಿಕನ. ಅದ ಎಲ್ಲರೇ ಆ ಮಗಳನ್ನ ಒಳ್ಳೆ ರೀತಿಲಿ ಗಂಡ ಮನೆ ತಗೊಂಡೋಗಿ ಬಿಡೋದಂದಿಲ್ಲ, ಇಲ್ಲ ಇನ್ನು ಅತ್ತೆ ನೋಡ್ಕೊಳ್ಳೋದಂದಿಲ್ಲ. ಮಾವನ ಹುಷಾರ್ ತಪ್ಪ ತಕ್ಷಣ ಪಾಪ ಪಾಯ ತಗೊಂಡೋಗಿ ನೀವು ಹಳೆ ಮನೇಲಿ ಹಸ್ಬಿಟ್ರಲ್ಲ, ಮಾಡಿದೋ ಮಡಗಿದೋ ಅಂದ್ಬಿಟ್ಟು ಅನ್ಭವಿಸ್ತಿದ್ರಿ, ತಪ್ಪಿಸ್ಕೊಳಕ್ಕಾಕಿಲ್ಲ, ಸರಿಯಾ? ಜಾಸ್ತಿಯಾ ನನ್ ಕುಟ್ಟೆ ಮಾತ್ಗೆ ತಡಕ್ ಬರ್ಬೇಡ ನೀನು, ಹೆಂಗಿರ್ಬೇಕು ಹಂಗಿರು ನೀನು. ನಿನ್ ಜನ್ಮಕ್ಕೆ ಬೆಂಕಿ ಕಂದರು. ಓ
ಅಮ್ಮ, ಓ ನಮ್ಮ ಮನೆ ಸುದ್ದಿ ನಾನು ನೀನ್ ಯಾಕಮ್ಮ ಮಾತಾಡಿಯ ನೀನು ಮತ್ತೆ? ನಮ್ಮ ಮನೆ ಸುದ್ದಿ ಬರ್ಬೇಡ, ನಮ್ಮ ಮನೆ ಸುದ್ದಿ ಬರ್ಬೇಡ ಅಂದ್ಬಿಟ್ಟು ನಮ್ಮ ಮನೆ ಸುದ್ದಿ ನೀನ್ ಯಾಕೆ ಮಾತಾಡಿಯ ಮತ್ತೆ? ಯಾಕಮ್ಮ ಮಾತಾಡಿ ಮತ್ತೆ ನೀನು? ನೀನು ಮಾತಾಡ್ಬಿಡ್ದು. ಅಯ್ಯ ನಿಗಮ್ಮ ನೋಡು, ಯಾರ ನೀನು ನೋಡಿಲ್ಲ ಮಾಡಿದ, ಸುಮ್ಮನೆ ಯಾಕೆ ಮಾತಾಡಿ ನೀನು? ನಾನು ಯಾಕೆ ಕೇಸ್ ಹಾಕ್ಸಕ್ ಹೋಗ? ನಿನ್ನ ಮಗಳೇನ್ ದಡ್ಡಿಯ? ಅವಳು ಬುದ್ಧಿವಂತನೇ ಕತ್ ಹೋಗು, ಏನ್ ದಡ್ಡಿ ಎತ್ತಿಲ್ಲ ಕತ್ ನೀನು. ಓ ಇದೊಳೆ ಸರಿ ಕಣಮ್ಮ, ನೀನೊಳೆ ಚೆನ್ನಾಗಿ ಹೇಳ್ತಾ ಇದೀಯ ನೀನು. ಏನು ನಿನ್ನ ಮಗಳಿಗೆ ಬುದ್ಧಿ ಇಲ್ಲ, ನಾನು ಹೇಳ್ಕೊಂಡು ಹಾಕ್ಸ್ಬೇಕಾ? ಅವಳಿಗೆ ಗೊತ್ತುಕಂತೆ ಹೋಗಮ್ಮ, ಹಾಕ್ಸ್ತಾಳೆ ಕತೆ ಅವಳು. ಅವಳೇ ಹೇಳೋಳೆ ನನಗೆ, ನಾನು ಕೇಸ್ ಹಾಕ್ತೀನಿ ನಾನು ಅಂತ. ನಾನೇ ಬೋದಿನಿ, ಅಯ್ಯೋ ಬೇಡಕನೇ ಸದಿ, ಅಪ್ಪನ ಮನೆ ಏನಾದ್ರು ಬಿಟ್ಟೋಯ್ಕಿಲ್ಲ ಯಾವತ್ತಿದ್ರು ಅಂತ ನಾನೇ ಬುದ್ಧಿ ಹೇಳಿ ನೀವು ನನಗೆ ಬಂದು ಹಿಂಗೆ ಮಾತಾಡ್ತಿದ್ಯಲ್ಲ ನೀನು. ಏನೋ ನಾನೇ ತಪ್ಪು ಮಾಡೀನಿ ನಂಗೆ. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಕಣಮ್ಮ ನೀವು, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಮಾತ್ರ.
ಮುಚ್ಚು ಮುಚ್ಚು ಸಾಕು ಬಾಯ, ಮುಚ್ಚವ ಸಾಕು, ಕಂಡಿನಿ ಕಣ, ಕಂಡಿನಿ ನಿನ್ನ, ನನಗೂ ಗೊತ್ತು ಕತೆ, ಮುಚ್ಚು ಬಾಯ, ಜಾಸ್ತಿ ಮಾತ್ಕಿತಾ ಬೇಡ ನೀನು. ಇನ್ನೊಂದ್ಸತಿ ನಮ್ಮ ಮನೆ ಸುದ್ದಿ ಯಾರು ಸುದ್ದಿನಾರು ಬಂದಿದ್ರು ಬಿಟ್ರು ಮಾತ್ರ ನಿನ್ನ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ, ಸರಿಯಾ? ಜಾಸ್ತಿ ಮಾತ್ಕಿತಾ ಬೇಡ, ನಿಂದ ಎಷ್ಟಿದಷ್ಟು ನೋಡ್ಕೊಂಡಿರ್ನೆ, ನಿಂದೇ ಆಳ್ಸ್ಕೊಂಡು ಕೂತದೆ, ಬೇರೆ ದಿನ ನೋಡಿಯ ನೀನು? ಏನು ನೋಡಿಯ ನೀನು? ಓ
ಅಯ್ಯೋ ನಿಂಗಮ್ಮ ತಪ್ಪಾಯ್ತು, ಹೋಗವ ಹೋಗು, ನಿನ್ನ ಮಗಳು ಸವಸೆ ಬೇಡ. ಏನೋ ಬಂದ್ಲಲ್ಲ, ಅಯ್ಯೋ ಅಪ್ಪನ ಮನೆನೂ ಇಲ್ಲ, ಹೆಂಗೋ ನಾನಾರು ಬೌನ್ಸದ ಅಂತ ನಾನು ಇದು ಮಾಡಿದೆ. ನೀನು ಹಿಂಗೆಲ್ಲ ಮಾತಾಡಿದ್ಮೇಲೆ ನಾನೇ ಯಾಕೆ ತಲೆಗೆಡ್ಸ್ಕೋಬೇಕು? ಏನಾರು ಮಾಡ್ಕೊಳ್ಳಿ ಬಿಡು, ನನಗೇನಮ್ಮ. ನಾವೇನೋ ಒಂದು ಒಳ್ಳೇದಲ್ಲಿ ಅಂತೀವಿ ಹೊರತು ಕೆಟ್ಟದಲ್ಲಿ ಅಂತ ನಾನು ಬಯಸಕ್ಕಿಲ್ಲ. ನೋಡೋರ್ ಕಣ್ಗದು ಹೆಂಗೆ ಕಂಡದ ನನಗೆ ಗೊತ್ತಿಲ್ಲ ಒಟ್ಟಿಗೆ. ನನಗೆ ನನ್ನ ಮನ್ಸು ನೆಮ್ಮದಿಯಾಗಂಗೆ ನಾನು ಇರೋದು. ಸುಮ್ಮನೆ ನೀನು ಇಲ್ಲೋದೆಲ್ಲ ಮಾತಾಡ್ಬೇಕನಮ್ಮ ನೀನು, ಏನೆಲ್ಲ ಕಂಡಿರೋಳಂಗೆ.
ಆದಾಗ ಮಾತಾಡ್ತಿಲ್ಲ, ಸಮಯ ಸಂದರ್ಭ ಬರಲಿ, ಕಾಲ್ವೆ ಉತ್ತರ ಕೊಡ್ತದೆ, ಆಮೇಲೆ ನಿನಗೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳಕ್ಕಾಗಿಲ್ಲ ನೀನು, ನೋಡ್ಕೊಳ್ಳಿ ಸುಮ್ಕಿರೋಸಿಯಾ.
ಅಯ್ಯೋ ಆಯ್ತು ಹೋಗಮ್ಮ, ಆಯ್ತು ಹೋಗು.
ಅಯ್ಯೋ ಹೋಗ್ದ ನಿನ್ ಕೋಳಿ ಸಾರು ಮಾಡ್ಸ್ಕೊ ಉಣ್ಕ ಹೋಗಿ ಬಂದಿನಿ ಕಣ್ಣೆ, ಹೋಗ್ದಾರೆ ಇಲ್ಲೇ ಕುತ್ಕೊಳ್ಳೋದ ಅಂದ್ಬಿಟ್ಟು ನಿನ್ ಕೈಲಿ ಮಾಡ್ಸ್ಕೊ ಉಣ್ಕೊ ಹೋಗೋದ ಅಂದ್ಬಿಟ್ಟು ಜಾಸ್ತಿ ಮಾತ್ಕಿತ್ತ ಬೇಡ ನೀನು, ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು, ನೀನು ಸರಿಯಾರ ಹೆಂಗ್ ಸುಖನ. ಓಹೋ ಹುಷಾರು, ನಮ್ಮ ಸುದ್ದಿಯ ನಮ್ಮ ಮನೆಯವ್ರ ಸುದ್ದಿಯ ಯಾರ ಸುದ್ದಿಗಾರು ಬಂದ್ರು ಮಾತ್ರ ಸರಿಯಾದ ಕೆಲಸನೇ ಮಾಡೋದು ಮಾಡೋದು ಮಾಡ್ತಾವ. ರಾಜ ಸಿಗಾಕಬೇಕು, ಆಮೇಲೆ ಕೇಳಬೇಕು. ಈಗೇನು ಮಾತು ಅನ್ಕೊಂಡು ಸುಮ್ಮನೆ ಹೋಯ್ತಾನೆ ನಾನು, ಕಲಿಸ್ತೀನಿ ನೋಡ್ಕೊಂಡು ನಿನಗೆ ಸರಿಯಾಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.